ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಜೆ ಡಿ ಎಸ್ ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ, ಎಚ್ ಡಿ ದೇವೇಗೌಡರಿಗೆ, ಬಿ ಎಸ್ ಯಡಿಯೂರಪ್ಪ ಅವರಿಗೆ, ಎಚ್ ಡಿ ಕುಮಾರಣ್ಣವರಿಗೆ, ನಮ್ಮ ಸಂಸದರಾದಂಥ ಮುನ್ಸಮ್ಮಣ್ಣವರಿಗೆ ಹಾಗೂ ನಮ್ಮ ಮುಳಬಾಗಿಲು ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರಿಗೆ ಹಾಗೂ ನಮ್ಮೆಲ್ಲರ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬಣ್ಣನವರಿಗೆ ಹಾಗೂ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಎರಡೂ ಪಕ್ಷದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಅಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ, ಎಲ್ಲ ಘಟಕದ ಅಧ್ಯಕ್ಷಗಳೇ, ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳೇ, ಹಾಗೆ ಮುಂದೆ ನಡೆದಿರುವಂಥ ನಮ್ಮೆಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಲ್ಲ ನಾಯಕರುಗಳೇ, ಬಂಧು ಭಗಿನಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ನಮ್ಮ ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಮುರಳಿ ಅಣ್ಣ ಇರ್ಬೋದು ಮತ್ತು ನಮ್ಮ ವಾಸಣ್ಣ ಇರ್ಬೋದು, ಎಲ್ಲರೂ ಕೂಡ ನಾವು ಏನಕ್ಕೆ ಈ ಚುನಾವಣೆಯಲ್ಲಿ ನಾವು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಏನು ಹೊಂದಾಣಿಕೆ ಆಗಿದ್ದೀವಿ, ಏನಕ್ಕೆ ನಾವು ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರನ್ನ ಪ್ರಧಾನಿಯಾಗಿ ನೋಡಬೇಕು, ನಮ್ಮ ಭಾರತ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡಬೇಕಂದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ಕೆಲಸ ಮಾಡಬೇಕಂತ ಈಗ ಈಗಾಗಲೇ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ನಾನು ಕೂಡ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಏನು ಈ ಕಾಂಗ್ರೆಸ್ ಎಪ್ಪತ್ತೆರಡು ವರ್ಷದಿಂದ ದುರಾಡಳಿತ ಮಾಡಿದೆ, ಅದನ್ನು ಕಿತ್ತೊಗಿಬೇಕಾದ್ರೆ ಈ ಒಂದು ಸಂದರ್ಭದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾಗುವಂಥ ಅವಶ್ಯಕತೆ ತುಂಬ ಇತ್ತು. ಅದರಿಂದ ಈಗ ಎಲ್ಲ ಕೂಡ ಏನು ಒಂದಾಗಿದ್ದೀವಿ. ಈ ಒಂದು ಕಳೆದ ಚುನಾವಣೆಯಲ್ಲಿ ನಮ್ಮ ಸಂಸದರ ನಮ್ಮ ಮುನ್ಸಮ್ಮನವರ ಚುನಾವಣೆಯಲ್ಲಿ ಒಂದು ಲಕ್ಷಕ್ಕಿಂತ ಅಧಿಕ ಮತಗಳನ್ನು ಕೊಟ್ಟಿದ್ದೇವೆ. ಈಗ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾಗಿರೋದ್ರಿಂದ ಎರಡು ಲಕ್ಷ ಅಧಿಕ ಮತಗಳಿಂದ ಕೊಟ್ಟು ನಮ್ಮ ಮಲ್ಲೇಶ್ ಬಾಬಣ್ಣನವ್ರನ್ನ ನಮ್ಮ ಲೋಕಸಭಾ ಒಂದು ಪಾರ್ಲಿಮೆಂಟ್ಗೆ ಕಳಿಸುವಂಥ ಈ ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸಂಸದರ ಬಗ್ಗೆ ಒಂದೆರಡು ಮಾತುಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತೇನು ನಮ್ಮ ಮಲ್ಲೇಶ್ ಬಾಬಣ್ಣನವರು ಇವತ್ತು ಅಭ್ಯರ್ಥಿ ಆಗಿದ್ದಾರೆ ಅಂದರೆ ನಮ್ಮ ಸಂಸದರು ಕೂಡ ಒಂದು ಪಾಲಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬೇರೆ ಕಡೆ ಲೋಕಸಭಾ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ, ಯಾರ್ಯಾರು ಸೀಟ್ ಸಿಕ್ಕಿಲ್ವೋ ಎಲ್ಲರೂ ಬಂಡಾಯ ಅಭ್ಯರ್ಥಿಗಳಾಗ್ತಾ ಇದ್ದಾರೆ, ಬೇರೆ ಪಕ್ಷದ ಜೊತೆಲೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾ ಇದ್ದಾರೆ, ಆ ಥರ ಸ್ವತಂತ್ರ ಅಭ್ಯರ್ಥಿಗಳಾಗ್ತಾ ಇದ್ದಾರೆ. ಮತ್ತು ನಮ್ಮ ಎಂ ಪಿ ಅವರು ಮುನ್ಸಾಮಣ್ಣನವರು ನಮ್ಮ ಇಪ್ಪತ್ತೈದು ಏನೀಗ ನಮ್ಮ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಾಗೋದ್ರಿಂದ ಇಪ್ಪತ್ತೈದು ಕ್ಷೇತ್ರದಲ್ಲಿ ನಮ್ಮ ಪಕ್ಷಕ್ಕೆ ಒಳಿತಾಗ್ತಾ ಇದೆ, ಒಳ್ಳೇದಾಗ್ತಾ ಇದೆ. ಅದರಿಂದ ಇಪ್ಪತ್ತೈದು ಕ್ಷೇತ್ರದಲ್ಲಿ ಗೆಲ್ಲುವಂಥ ಕೆಲಸ ಆಗ್ತಾ ಇದೆ. ಅದರಿಂದ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಪಕ್ಷಕ್ಕೋಸ್ಕರ, ದೇಶಕ್ಕೋಸ್ಕರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡೋಕ್ಕೋಸ್ಕರ ಯಾವುದೇ ರೀತಿ ಒಂದು ಯಾವುದೇ ರೀತಿ ಒಂದು ಯಾವುದೇ ರೀತಿ ಯಾವುದೇ ರೀತಿ ಭಿನ್ನಮತ ಇಲ್ದಿರೆ, ಮನಸ್ಸಲ್ಲಿ ಯಾವುದು ಹುಡುಕಿಲ್ದಿರ ಮನಸ್ಸಲ್ಲಿ ಯಾವುದು ಹುಡುಕಿಲ್ದಿರ ನಾನು ಜ ನಮ್ಮ ಮಲ್ಲೇಶ್ ಬಾಬಣ್ಣಲ್ಲ ಅಭ್ಯರ್ಥಿ, ನಾನು ಅಭ್ಯರ್ಥಿ, ಅವ್ರನ್ನ ಗೆಲ್ಲಿಸ್ಕೊಂಡು ಮತ್ತೊಮ್ಮೆ ಪಾರ್ಲಿಮೆಂಟ್ಗೆ ಬಿಡ್ತೀವಿ, ಮತ್ತೊಮ್ಮೆ ನರೇಂದ್ರ ಮೋದಿಯವನ್ನ ಪ್ರಧಾನಿಯಾಗಿ ಮಾಡ್ತೀವಿ ಅಂತ ಪಣ ತೊಟ್ಟು ಇವತ್ತು ನಮ್ಮ ಸಂಸದರು ಮುನ್ಸಾಮಣ್ಣನವರು ಒಂದು ಆತ್ಮಪೂರ್ವಕವಾಗಿ ಇವತ್ತು ಎಲ್ಲ ಕಡೆಯೂ ಪ್ರತಿಯೊಂದು ಸಭೆಗಳಲ್ಲೂ ಅಟೆಂಡ್ ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಸಮಯದಲ್ಲಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾವೆಲ್ಲರೂ ಕೂಡ ಏನು ಕಳೆದ ಬಾರಿಯಲ್ಲಿ ಕೋಲಾರ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಅತ್ಯಧಿಕ ಮತಗಳನ್ನು ನಮ್ಮ ಮುಳಬಾಗಿಲು ಕ್ಷೇತ್ರ ಕೊಟ್ಟಿತ್ತು, ಈ ಸತಿ ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಒಂದು ಎರಡು ಲಕ್ಷ ಮೇಲ್ಪಟ್ಟು ಮತಗಳನ್ನು ಕೊಟ್ಟು ನಮ್ಮ ಮಲ್ಲೇಶ್ ಬಾಬಣ್ಣವ್ರನ್ನ ಲೋಕಸಭಾ ಕ್ಷೇತ್ರಕ್ಕೆ ಕಳಿಸ್ಬೇಕಂತ ನಿಮ್ಮೆಲ್ಲನೂ ವಿನಂತಿ ಮಾಡ್ಕೊಳ್ತೇನೆ. ಎರಡು ಮಾತಾಡ ಮಾತಾಡಲು ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲೆ ಎಲ್ಲರಿಗೂ ವಂದಿಸುತ್ತಾ ಮತ್ತೆ ತಮ್ಮೆಲ್ಲರಿಗೂ ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
ಈ ಸಭೆಯನ್ನು ಉದ್ದೇಶಿಸಿ.